Three, two, one.
Hello everyone, welcome back to our Moms and Minis. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಬ್ರೇಕ್ಫಾಸ್ಟ್ ಮಾಡ್ತಾ ಮಾಡ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗೆ ಅಪ್ಪ ಬಂದು ಇವತ್ತು ಮೊದಲನೇ ದಿನ. ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಅಪ್ಪ ಏನೆಲ್ಲ ತಂದಿದ್ರು ಅನ್ನೋದನ್ನು. ಸೊ ಹಾಗೆ ಇವತ್ತು ಬೆಳಿಗ್ಗೆ ಮೊದಲನೇ ದಿನ ಅಂದರೆ ಅವರು ಒಂದು ರಾತ್ರಿ ಕಳೆದು ನೆಕ್ಸ್ಟ್ ಡೇ. ಸೊ ಹಾಗೆ ಮಾರ್ನಿಂಗ್ ಬೇಗ ಏಳುವಂತಹ ಅಭ್ಯಾಸ ಅಂತೆ ಅವರಿಗೆ. ನಾನು ಬೆಳಿಗ್ಗೆ ಬೇಗ ಎದ್ದು ದೋಸೆ ಎಲ್ಲ ಮಾಡ್ಕೋತಾ ಇದ್ದೀನಿ.
ವ್ಯಾಯಾಮ ಡೈಲಿ
ಹ್ಞೂ ಮಾಡ್ತಿದ್ದೆ. ಅಯ್ಯಪ್ಪ,
ವೆರಿ ಗುಡ್.
ಬಿಡು ನೋವ ತಪ್ಪು ತಪ್ಪಿಗೆ.
ಡೈಲಿ ವ್ಯಾಯಾಮ ಮಾಡ್ತೀರಾ?
ಹ್ಞೂ
ವಾಕಿಂಗ್ ಹೋತಿಲ್ಲ ಈಗ?
ಒಂದು ವರ್ಷ ಮಾಡಿ ಆರು ತಿಂಗಳ ಜ್ವರ ಬಂತು ಮಾರ್ರೆ.
ಹಾಂ
ಈ ಹೊಕ್ಕ ಸುಡಿನೇ ಕೈ ಬರಲ್ಲ ಕೊಳಕಾಲ ಊರಿಗೆ.
ಹಾಂ, ಒಳ್ಳೆ ವಾಕಿಂಗ್ ಎಲ್ಲ ಹೋಗ್ತಿದ್ದೀರಲ್ಲ ಮೊದಲು. ಅಮ್ಮ ಎಂಥದ್ದು ಮಾಡೋದಿಲ್ಲ ಯಾಕಂತಲ್ಲ?
ನಮ್ಮ ಕಣ್ಣ ಮಾತಾಡಿ ತಿಂಡಿ ಬರ್ತಿರ್ತಾರೆ ಕಣ್ಣಾಗೆ ಇಂತ ಈಗ
ಅದೇ ಕೆಲಸ ಜಾಸ್ತಿ ಇರುತ್ತ ಮನೆಯೆಲ್ಲ, ಅದೇ ತಲೆ ಇರತ್ತೆ. ಈ ವಾಕಿಂಗಿಗೆಲ್ಲ ಟೈಮ್ ಕೊಡೋಕೆಲ್ಲ ಟೈಮ್ ಎಲ್ಲ ಇರತ್ತೆ ಅವರಿಗೆಲ್ಲ.
ನಮಗೆ ಅಂತ ಬೆಳಗ್ಗೆ ವಾಕಿಂಗ್ ಹೊರಗೆ
ಹ್ಞೂ
ಬೇಗ ಹೊರಗೆ ಅಂಗಡಿಗೆ ಹೊಕ್ಕಾತಿಲ್ಲ
ಅದೇ ಹೇಳೋದು, ಬೇರೆ ಕೆಲಸನೇ ಇರುತ್ತಲ್ಲ.
ಕಣ.
ಬೆಳಿಗ್ಗಿನ ಕೆಲಸ ಮಸ್ತ್ ಇರುತ್ತ.
ಅವಳಿಗೆ ಈಗ ಅವಳಿದ್ಮೇಲೆ.
ಇದು ಪ್ಯಾಟಿ ಬದಿಗೆ ಇದ್ಕೊಂಡು ಅವ್ರಿಗೆ ಕೆಲಸ ಇರೋದಿಲ್ಲ, ಅವರೆಲ್ಲ ವಾಕ್ ಹೋತ್ರು.
ಇನ್ನು ಊರ ಕಡೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಹೆಲ್ದಿ ರುಟೀನ್ ಇರುತ್ತೆ. ಸೊ ಅವರದ್ದೇ ಆದಂತಹ ಕೃಷಿ ಕೆಲಸ ಇರಬಹುದು, ಸೊ ದಿನನಿತ್ಯದ ಕೆಲಸ, ಅದೆಲ್ಲದರ ನಡುವೆ ಹೆಲ್ದಿ ಒಂದು ಜೀವನ ಅಂತ ಹೇಳ್ಬೋದು. ಸೊ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಆಹಾರ ಸೇವಿಸಿದ್ರೂ ಕೂಡ ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ. ಸೊ ಇನ್ನು ಪೇಟೆಯಲ್ಲಿರುವವರಿಗೆ ಎಷ್ಟೇ ಹೆಲ್ದಿ ಆಹಾರ ತಿನ್ ತಿಂದರೂ ಕೂಡ ಅವರಿಗೆ ಏನಾದರೂ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಊರಿನಲ್ಲಿರುವ ಬಿಸಿಲು, ಅವರ ಕೆಲಸ ಇರಬಹುದು, ಅದೆಲ್ಲದರ ನಡುವೆ ಒಂದು ನ್ಯಾಚುರಲ್ ಆದಂತಹ ರುಟೀನ್ ಇರುತ್ತೆ. ಸೊ ಇನ್ನು ಪೇಟೆ ಬದಿಯಲ್ಲಿ ನಾವು ಮನೆಯಲ್ಲೇ ಇರ್ತೇವೆ. ಸೊ ಹೆಲ್ತಿಗೋಸ್ಕರ ಹೋರಾಡಬೇಕಾಗುತ್ತೆ. ಹಾಗಾಗಿ ಅಪ್ಪನ ಕೆಲವೊಂದು ರುಟೀನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೇಕಾದರೆ ಹೇಳಿ, ನಾನು ನಿಮ್ಮ ಜೊತೆ ನೆಕ್ಸ್ಟ್ ಒಂದು ರುಟೀನ್ ರೀತಿಯಾಗಿ ಶೇರ್ ಮಾಡೋಣ ಅಂತ ಇದ್ದೀನಿ. ಹಾಗೆ ಅವರದ್ದೇ ಆದಂತಹ ರುಟೀನಲ್ಲಿ ಅವರು ಏನೆಲ್ಲ ಯೂಸ್ ಮಾಡ್ತಾರೆ, ಡೈಲಿ ಒಂದು ಟೈಮ್ಗೆ ಸರಿಯಾಗಿ ಏನಾದರೂ ಒಂದು ತಿನ್ನಲಿಕ್ಕೆ ಅಥವಾ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅದನ್ನೇ ಅವರು ಕಂಟಿನ್ಯೂ ಮಾಡ್ತಾರೆ.
ಕೊಚ್ಚಿಗೆ ಅನ್ನ ಬೆಳಿಗ್ಗೆ ಬೇಗ ಮಾಡಿದ್ದೆ. ದೋಸೆ.
ಸೊ ಬೆಳಿಗ್ಗೆ ಅಡುಗೆ ಮಾಡ್ತಾ ಇರಬೇಕಾದ್ರೇ ಗ್ಯಾಸ್ ಖಾಲಿ ಆಗೋಯ್ತು. ಸೊ ದಿನ ನೋಡಿನೇ ಕ್ಲಾ ಗ್ಯಾಸ್ ಖಾಲಿ ಆಗೋಯ್ತು ಅಂತ ಹೇಳ್ಬೋದು. ಸೊ ನನ್ನ ಹತ್ತಿರ ರೋಬೋ ಕುಕ್ಕರ್ ಇತ್ತು, ಅದರಲ್ಲಿ ಇವಾಗ ಸಾಂಬಾರು ಕೂಡ ಮಾಡ್ಕೋತಾ ಇದ್ದೀನಿ. ಅಪ್ಪ ಬಂದಮೇಲೆ ಬೆಳಿಗ್ಗೆ ಬೇಗ ಅನ್ನ ಮತ್ತು ಸಾಂಬಾರು ಮಾಡ್ತಾ ಇದ್ದೀನಿ. ಯಾಕಂದರೆ ಅವರ ರುಟೀನಲ್ಲಿ ಬೆಳಿಗ್ಗೆ ಅನ್ನ ಸಾರು ತಿಂತಾರೆ, ಅಂದರೆ ಬ್ರೇಕ್ಫಾಸ್ಟ್ಗೆ ಅವರು ಅನ್ನನ ತಿಂತಾರೆ.
ಸೊ ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ವಿ, ಗ್ಯಾಸ್ ಖಾಲಿ ಆಗಿತ್ತು, ಹಾಗೆ ಹೊರಗಡೆ ಹೋಗಿ ಟೀ ಕುಡ್ಕೊಂಡು ಬರೋಣ ಅಂತ ಹೇಳಿ.
ಬೆಳಿಗ್ಗೆ ಬೇಗ ಎದ್ದು ಅನ್ನ ಮತ್ತು ಸಾರು ಜೊತೆಗೆ ನೀರು ದೋಸೆ ಮಾಡಿದ್ದೆ ಇವತ್ತು. ಅಣ್ಣನಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಮಾಡಿದ್ದೆ. ಸೊ ನೀರು ದೋಸೆಗೆ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ, ಹಾಗೆ ಗ್ಯಾಸ್ ಖಾಲಿ ಆಗ್ತಾ ಬರ್ತಾ ಇತ್ತು ಅನಿಸುತ್ತೆ. ಸೊ ಖಾಲಿ ಆಗಿಬಿಡ್ತು. ಹಾಗೆ ಸಾರನ್ನು ನಾನು ರೋಬೋ ಕುಕ್ಕರಲ್ಲಿ ಮಾಡಿದೆ, ಬಟ್ ಟೀ ಮಾಡಲಿಕ್ಕೆ ಯಾವುದೇ ವಸ್ತು ಇರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಹತ್ತಿರದಲ್ಲಿ ಟೀ ಕುಡ್ಕೊಂಡು ಬರೋಣ ಅಂತ ಹೇಳಿ ಹೊರಟ್ವಿ. ಸೊ ನಮಗೆಲ್ಲ ಟೀ ಕುಡಿದು ಅಭ್ಯಾಸ ಇಲ್ಲ, ಅಪ್ಪನಿಗೆ ಒಂದು ಟೀ ಬೇಕಾಗುತ್ತಲ್ವ. ಸೊ ಹಾಗೆ ವಾಕ್ ಮಾಡಿಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಣ್ಣ ಕೂಡ ಇದ್ದ. ಹಸ್ಬೆಂಡ್ ಬೆಳಗ್ಗೆ ಬೇಗ ಹೋಟೆಲ್ಗೆ ಹೋಗ್ತಾರೆ, ಸೊ ಅವರು ಇರಲಿಲ್ಲ. ಅವರು ಟೀ ಕೂಡ ಕುಡಿಯೋದಿಲ್ಲ, ತಿಂಡಿ ಚಟ್ನಿ ತಿಂದು ಹೋಗಿದ್ದಾರೆ. ಸೊ ಹಾಗೆ ಇವಾಗ ಅಣ್ಣ, ನಾನು, ಅಪ್ಪ ಹೋಗ್ತಾ ಇದ್ವಿ. ಜೊತೆಗೆ ಅದ್ವಿನಾರ್ನ ಗಾರ್ಡನಲ್ಲಿ ಆಟ ಆಡ್ತಾ ಇದ್ರು. ಇನ್ನು ಅಣ್ಣ ನಾಳೆ ಬೆಳಿಗ್ಗೆನೆ ಪಾದಯಾತ್ರೆಗೆ ಹೋಗ್ತಾನೆ. ಈ ಸಾರಿ ಹೋಗಬೇಕಾದ್ರೆ ಕೆಲವೊಂದು ವೀಡಿಯೋನ ಕ್ಯಾಪ್ಚರ್ ಮಾಡಿ ಇಟ್ಕೋತೀನಿ. ಹಾಗೆ ಅವನು ಕೂಡ ಒಂದು ಚಿಕ್ಕ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದಾನೆ, ಅದರಲ್ಲಿ ಅಪ್ಲೋಡ್ ಮಾಡ್ತೇನೆ ಅಂತ ಹೇಳ್ತಾ ಇದ್ದ. ಸೊ ಅವನಿಗೆ ಈ ವಿಡಿಯೋ ಎಲ್ಲ ಮಾಡಲಿಕ್ಕೆ ಇಂಟ್ರೆಸ್ಟ್ ಬಂದಿದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಎಲ್ಲವನ್ನ ಟ್ರೈ ಮಾಡ್ತಾ ಇದ್ದಾನೆ. ಸೊ ಇವಾಗ ನಾವು ಟೀ ಕುಡಿಲಿಕ್ಕೆ ಟೀ ಶಾಪ್ಗೆ ಬಂದ್ವಿ. ಇನ್ನು ಟೀ ಕುಡಿಲಿಕ್ಕೆ ಬಂದ ಮೇಲೆ ನನಗೆ ವಡಪಾವ್ ಅಂದರೆ ತುಂಬಾ ಇಷ್ಟ. ಸೊ ವಡಪಾವನ್ನು ತೆಗೆದುಕೊಂಡು ಟೀ ಕುಡಿದು ಹಾಗೆ ಮನೆಗೆ ಬರ್ತಾ ಇದ್ವಿ. ಹಾಗೆ ನನ್ನ ವಿಡಿಯೋದಲ್ಲಿ ಒಂದು ಚಿಕ್ಕ ಇನ್ಫಾರ್ಮೇಷನ್ನ ಈ ನಾಲ್ಕನೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ನನ್ನ ನಾಲ್ಕನೆಯ ಡೈಲಿ ವ್ಲಾಗು. ಮೊದಲು ನಾನು ಕಂಟೆಂಟ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಸಾರಿ ನಾನು ವ್ಲಾಗ್ ಒನ್ ಟು ಅಂತ ಹೇಳಿ ಒಂದು ತರ್ಟಿ ವಿಡಿಯೋನ ನಿಮ್ಮ ಜೊತೆ ಚಾಲೆಂಜ್ ಆಗಿ ಶೇರ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಮಾಡ್ಕೊಳ್ಳಿ. ಹಾಗೆ ಮನೆಗೆ ಬಂದು ನಾನು ಪನ್ನೀರ್ ಬಿರಿಯಾನಿ ಮಾಡಿದೆ.
ಸೊ ಎಲ್ರದ್ದು ಊಟ ಆಯಿತು, ನಂದು ಆರ್ನದು ಬಾಕಿ. ಸೊ ಇವಾಗ ನಾವು ಊಟ ಮಾಡೋ ಸರದಿ. ಸಿಂಪಲ್ ಪನ್ನೀರ್ ಬಿರಿಯಾನಿ.
ಸೊ ಗ್ಯಾಸ್ ಇಲ್ಲದೆ ಇರೋ ಕಾರಣಕ್ಕೆ ಇದನ್ನು ಕೂಡ ರೋಬೋ ಕುಕ್ಕರಲ್ಲಿ ಮಾಡಿದ್ದೀನಿ. ಗ್ಯಾಸನ್ನು ಆರ್ಡರ್ ಮಾಡಿದ್ದೀವಿ, ನಾಳೆ ಬರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಒಂದು ಬುಕ್ಕಿಂಗಲ್ಲಿ ಎರಡು ಗ್ಯಾಸ್ ಸಿಗುತ್ತೆ. ನಮ್ಮದೇನಾಗಿತ್ತು, ಹದಿನೈದು ವರ್ಷದಿಂದ ಬುಕ್ಕಿಂಗ್ ಮಾಡಿರೋದ್ರಿಂದ ಒಂದು ಗ್ಯಾಸು ಕಳೆದೋಗಿತ್ತು. ಸೊ ಹಾಗಾಗಿ ಮತ್ತೆ ರಿಪೀಟ್ ಆಗಿ ಬುಕ್ಕಿಂಗ್ ಮಾಡಿರಲಿಲ್ಲ. ಹಾಗಾಗಿ ಒಂದೇ ಗ್ಯಾಸ್ ಇತ್ತು. ಅದನ್ನು ನಾನು ಒನ್ ಡೇಯಲ್ಲಿ ರೋಬೋ ಕುಕ್ಕರಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಇನ್ನು ಇವತ್ತು ಸಾಯಂಕಾಲದ ಊಟಕ್ಕೆ ಏನು ಮಾಡಲಿ, ನಾನ್ ವೆಜ್ ಹೇಗೂ ಮಾಡುವ ಹಾಗೆ ಇರಲಿಲ್ಲ. ಸೊ ಹಾಗಾಗಿ ಬಾಳೆದಿಂಡನ್ನು ತರಿಸಿದ್ದೆ. ಬ್ಲಿಂಕಿಟಲ್ಲಿ ಬಾಳೆದಿಂಡು ಇತ್ತು. ಸೊ ಬಾಳೆದಿಂಡು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಅದರ ಸಾಂಬಾರು ಮಾಡೋಣ ಅಂತ ಹೇಳಿ, ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಹೆಲ್ತ್ ಬಗ್ಗೆ ಜಾಸ್ತಿ ಕೇರಿಂಗ್ ಮಾಡ್ತಾರೆ, ಏನಾದರೂ ಮಾಡಿದರೆ ತಿಂತಾರೆ ಅನ್ನೋ ಒಂದು ಹೋಪಲ್ಲಿದ್ದೀನಿ. ಸೊ ಹಾಗಾಗಿ ಬಾಳೆದಿಂಡನ್ನು ತರಿಸಿ ಇವತ್ತು ಬಾಳೆದಿಂಡಿನ ಸಾರು ಮಾಡೋಣ ಅಂತ ಹೇಳಿ. ಬಾಳೆದಿಂಡಿನಲ್ಲಿ ಹಲವಾರು ಔಷಧಿಗಳ ಗುಣಗಳಿವೆ. ಸೊ ಹಾಗೆ ಬಾಳೆದಿಂಡಿನ ಪಲ್ಯವನ್ನು ಎಲ್ಲರೂ ಕೂಡ ಮಾಡಿ ತಿಂತಾರೆ. ಸೊ ಇವತ್ತು ನಾನು ಇದರ ಸಾಂಬಾರನ್ನು ಮಾಡಿ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ತೀನಿ ಸಿಂಪಲ್ಲಾಗಿ. ಆದರೆ ನಾನು ಹೇಳ್ತೀನಿ, ಪಲ್ಯ ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗಿಂತ. ಸೊ ನಮ್ಮನೇಲಿ ಗ್ಯಾಸ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಪಲ್ಯ ಮಾಡಿದರೆ ಊಟಕ್ಕೆ ಸಾಂಬಾರಿಲ್ಲ ಅಂತ ಹೇಳಿ ಸಾಂಬಾರನ್ನು ಟ್ರೈ ಮಾಡಿದ್ದೀನಿ, ಚೆನ್ನಾಗಿತ್ತು. ಆದರೆ ಅದರಲ್ಲಿ ಒಂದು ಅಂಟಾಗಿರುವಂತಹ ಜೊಕಟು ಇರೋದ್ರಿಂದ ಬಾಯಿಗೆ ಸಿಕ್ಕ ಹಾಗಾಗತ್ತೆ. ಸೊ ಹಾಗಾಗಿ ಇದರ ಪಲ್ಯ ಅಂತೂ ತುಂಬಾ ಚೆನ್ನಾಗಿರತ್ತೆ. ಇನ್ನು ಬಾಳೆದಿಂಡಿನ ಔಷಧಿಯ ಗುಣಗಳು ಕೇಳಿದರೆ ಒಂದೆರಡಿಲ್ಲ. ಸೊ ಬಾಳೆದಿಂಡನ್ನು ನಾವು ಬಾಳೆ ಮರ ಕಡಿಯುವಾಗ ಅದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಮೆಣಸಿನ ಪೌಡ್ರು ಹಾಕಿ, ಜೀರಾ ಪೌಡ್ರು ಹಾಕಿ ಜರಿಯಲ್ಲಿ ಮುಚ್ಚಿಟ್ಟು ಬೆಳಿಗ್ಗೆ ಅದರ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ಹೆಲ್ತ್ಗೆ ಬೆನಿಫಿಟ್ ಇದೆ. ಊರಿಗೆ ಹೋದಾಗ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ಬಾಳೆಕಾಯಿ ಪಲ್ಯನ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಮೊದಲಿಗೆ ಬಾಳೆದಿಂಡಿನಲ್ಲಿ ಮಧ್ಯದಲ್ಲಿರುವಂತಹ ದಿಂಡನ್ನು ಚಿಕ್ಕದಾಗಿ ಹಚ್ಚಿ ನೀರಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿದಾಗೆ ಅದರಲ್ಲಿ ಒಂದು ಸಿಂಕ್ ಆಗಿರುವಂತಹ ಒಂದು ಅಂಟಾಗಿರುವಂತಹ ಈ ತಲೆ ಕೂದಲು ಯಾವ ರೀತಿಯಾಗಿರುತ್ತೆ ಅದೇ ರೀತಿಯಾಗಿ ಬರ್ತಾನೆ ಇರುತ್ತೆ. ಅದನ್ನೆಲ್ಲ ನೀಟಾಗಿ ತೆಗಿಬೇಕು. ಇವಾಗ ನಾನು ಇದನ್ನು ಚಿಕ್ಕದಾಗಿ ಹಚ್ಚಿ ನೀರಲ್ಲಿ ಹಾಕಿದ್ದೇನೆ. ಜೊತೆಗೆ ಸ್ವಲ್ಪ ಹಳದಿ ಪೌಡರ್ ಮತ್ತು ಉಪ್ಪನ್ನು ಕೂಡ ಸೇರಿಸಿ ಅದನ್ನು ಒಂದು ಐದು ನಿಮಿಷ ಹಾಗೆ ಬಿಡ್ತೀನಿ.
ಸೊ ಇದರಲ್ಲಿ ಬಾಳೆಕಾಯಿ ಮತ್ತು ಆಲೂಗಡ್ಡೆ ಇದೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇದಕ್ಕೆ ಉಪ್ಪು ಮತ್ತು ಹಳದಿ ಪೌಡರನ್ನು ಹಾಕಿ ಒಂದು ಹತ್ತು ನಿಮಿಷ ಹೀಗೆ ಇಡ್ತೀನಿ. ಇವಾಗ ಸಾಂಬಾರು ಮಾಡ್ಕೊಂಡು ಬರ್ತೀನಿ. ಅದಕ್ಕೆ ಮಸಾಲ ಇವಾಗ ಮೊದಲಿಗೆ ರೆಡಿ ಮಾಡ್ಕೊಳ್ತೀನಿ.
ಮಸಾಲಕ್ಕೆ ನಾನು ನಾರ್ಮಲಾಗಿ ಎಲ್ಲ ಸಾಂಬಾರಿಗೂ ಇದೇ ಮಸಾಲವನ್ನು ರೆಡಿ ಮಾಡೋದು. ಕಾಯಿ ತುರಿ, ಜೀರಿಗೆ, ಕೊತ್ತಂಬರಿ ಪೌಡರು, ಜೊತೆಗೆ ಅಚ್ಚ ಖಾರದ ಪೌಡರು, ಹಾಗೆ ಬೆಳ್ಳುಳ್ಳಿಯನ್ನು ಹಾಕಿದರೆ ಮಸಾಲ ರೆಡಿ ಆಗುತ್ತೆ.
ಸೊ ಇವತ್ತು ಗ್ಯಾಸಲ್ಲಿ ಯಾವುದೇ ಕೆಲಸ ಇರಲ್ಲ. ಅಂದರೆ ಬೆಳಿಗ್ಗೆ ದೋಸೆ ಎಲ್ಲ ಮಾಡಿದ್ದೆ, ಅನ್ನ ಕೂಡ ಮಾಡಿದ್ದೆ, ಕೊಚ್ಚಿಗೆ ಅನ್ನ. ಬಟ್ ಇವಾಗ ಸಾಯಂಕಾಲದ ಊಟಕ್ಕೆ, ಅಂದರೆ ಮಧ್ಯಾಹ್ನ ಪನ್ನೀರ್ ಬಿರಿಯಾನಿ ಮಾಡಿದ್ದೆ. ಸೊ ಇವತ್ತಿನ ಸಾಯಂಕಾಲದ ಊಟಕ್ಕೆ ಬಾಳೆದಿಂಡಿನ ಸಾರು ಜೊತೆಗೆ ವೈಟ್ ರೈಸ್ ಮಾಡಬೇಕು. ವೈಟ್ ರೈಸನ್ನು ಲಾಸ್ಟ್ಗೆ ಮಾಡ್ಕೋತೀನಿ, ಮೊದಲಿಗೆ ಇದರಲ್ಲಿ ಬಾಳೆದಿಂಡಿನ ಸಾರು ಮಾಡೋಣ ಅಂತ ಹೇಳಿ ಇವಾಗ ಇದನ್ನು ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೆ.
ಸ್ವಲ್ಪ ಎಣ್ಣೆಯನ್ನು ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. I think ಇವತ್ತು ನಾಳೆ ಎಲ್ಲ ದಿನ ರೋಬೋ ಕುಕ್ಕರಲ್ಲೇ ನಮ್ಮ ಅಡುಗೆ. ಸೊ ಹಾಗೆ ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕಿದ್ದೇನೆ. ಹಾಗೆ ಉದ್ದಿನ ಬೇಳೆ ಕೂಡ ಹಾಕಿ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ನೆನೆಸಿಟ್ಟಿರುವಂತಹ ಬಾಳೆದಿಂಡನ್ನು ಹಾಕ್ಕೊಳ್ತಾ ಇದ್ದೀನಿ, ಜೊತೆಗೆ ಆಲೂಗಡ್ಡೆ ಕೂಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಮ್ಮೆ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಇದೇ ಸಮಯದಲ್ಲಿ ಒಂದು ಟೊಮೆಟೊ ಹಣ್ಣನ್ನು ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮಸಾಲವನ್ನು ಸೇರಿಸಿ ನಮಗೆ ಎಷ್ಟು ನೀರು ಬೇಕು ಅಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ನಂತರ ಇದನ್ನು ಮುಚ್ಚಿಟ್ಟು ಒಂದೆರಡು ವಿಸಿಲನ್ನು ತೆಗೆದುಕೊಂಡ್ರೆ ಕುಕ್ಕರಲ್ಲಿ ಮಾಡಿರುವಂತಹ ಬಾಳೆದಿಂಡಿನ ಸಾರು ರೆಡಿಯಾಗುತ್ತೆ. ಸೊ ರೋಬೋ ಕುಕ್ಕರಲ್ಲಿ ಒಂದು ಬೆನಿಫಿಟ್ ಏನಪ್ಪ ಅಂತ ಹೇಳಿದರೆ, ಯಾವುದೇ ಅನ್ನ ಇರ್ಬೋದು ಅಥವಾ ಸಾಂಬಾರು ಇರ್ಬೋದು, ಬಿರಿಯಾನಿ ಇರ್ಬೋದು, ಎಲ್ಲವೂ ಆಪ್ಷನಲ್ಲಿರುತ್ತೆ. ಅದು ಎಷ್ಟು ಚೆನ್ನಾಗಿ ಬೇಯಬೇಕು ಅದರಲ್ಲಿ ನಾವು ಇಟ್ಟರೆ ತುಂಬ ಚೆನ್ನಾಗಿ ಅದು ಕುಕ್ ಮಾಡಿ ಕೊಡುತ್ತೆ. ಅದೊಂದು ದೊಡ್ಡ ಬೆನಿಫಿಟ್ ಅಂತ ಹೇಳ್ಬೋದು. ಇನ್ನು ಆರೋಗ್ಯಕ್ಕೆ ಹೋಲಿಸಿದರೆ ಸ್ವಲ್ಪ ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಕರೆಂಟಲ್ಲಿ ಮಾಡ್ತೀವಿ ಒಂದು, ಇನ್ನೊಂದು ಇದರಲ್ಲಿ ನಾನ್ ಸ್ಟಿಕ್ ರೀತಿಯಾದಂಥ ಪಾತ್ರೆ ಇರುತ್ತೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಕುಕ್ ಮಾಡಿದರೆ ಬಾಳೆದಿಂಡಿನ ಸಾರು ಕೂಡ ರೆಡಿ ಆಗುತ್ತೆ. ಇನ್ನು ಗ್ಯಾಸ್ ಇಲ್ಲದೆ ಇರೋ ಕಾರಣಕ್ಕೆ ಮನೆಗೆ ಬರಬೇಕಾದ್ರೆ ಹಸ್ಬೆಂಡ್ ವೆರೈಟಿ ಊಟ ಕೂಡ ತೆಗೆದುಕೊಂಡು ಬಂದಿದ್ದರು. ಯಾಕಂದರೆ ಅಪ್ಪ ಅಣ್ಣ ಮನೆಯಲ್ಲೇ ಇರೋದ್ರಿಂದ ಸೊ ಅವರು ಅವರ ಹೋಟೆಲಿಂದ ಪನ್ನೀರ್ ಚಿಲ್ಲಿ ಅದೆಲ್ಲ ತೆಗೆದುಕೊಂಡು ಬಂದಿದ್ದರು. ಹಾಗೆ ಅದರ ಜೊತೆ ನಾವು ಈ ಸಾಂಬಾರನ್ನು ಕೂಡ ಹಾಕಿ ಊಟ ಮಾಡಿದ್ದಾಯಿತು. ಹಾಗೆ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಬೆಳಿಗ್ಗೆ ಮೂರು ಗಂಟೆ ಹಾಗೆ ಅವರು ಪಾದಯಾತ್ರೆಗೆ ಹೋಗ್ತಾರೆ. ಅಲ್ಲಿಂದ ವ್ಲಾಗನ್ನು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಮಿಸ್ ಮಾಡದೆ ನನ್ನ ವ್ಲಾಗನ್ನು ಫಾಲೋ ಮಾಡಿ. ಹಾಗೆ ಇವತ್ತಿನ ಪುಟ್ಟ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.